ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಶಾವಿಗೆ ಬಾತು. ಶಾವಿಗೆ ಬಾತ್ ಅಂದರೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ, ಹಾಗೆ ಹಾಗೆಯೇ ಆರೋಗ್ಯಕರವಾಗಿರುತ್ತೆ. ಡಯಟ್ ಮಾಡೋರಿಗೆ, ಶುಗರ್ ಇರೋರಿಗೆ ಎಲ್ಲನೂ ಸಹ ಹೊಟ್ಟೆ ತುಂಬ ತಿನ್ಬೋದು. ಈ ರೆಸಿಪಿ ತುಂಬ ಹೆಲ್ದಿಯಾಗಿರುತ್ತೆ. ನೋಡಿ, ಇಲ್ಲಿ ಅನಿಲ್ ಶಾವಿಗೆಯನ್ನು ತಗೊಂಡಿದ್ದೀನಿ, ರೋಸ್ಟೆಡ್ ಶಾವಿಗೆಯನ್ನು ತಗೊಂಡಿದ್ದೀನಿ. ಅದರಿಂದ ನಾನು ಶಾವಿಗೆಯನ್ನು ರೋಸ್ಟ್ ಮಾಡಲ್ಲ, ನೀವು ಹಾಗೆ ರೋಸ್ಟ್ ಆಗದೆ ಇರೋದಾದರೆ ರೋಸ್ಟ್ ಮಾಡ್ಕೊಳ್ಳಿ. ಸೊ ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಒಂದು ಎರಡು ಲೀಟ್ರ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಶಾವಿಗೆಯನ್ನು ನೆನೆಸಿಡೋದಕ್ಕೋಸ್ಕರ. ಈಗ ರುಚಿಗೆ ಉಪ್ಪು, ಶಾವಿಗೆಗೆ ಎಷ್ಟು ಹೊಂದ್ಕೊಳ್ಳುತ್ತೋ ಅಷ್ಟು ಉಪ್ಪನ್ನು ಹಾಕಿದ್ದೀನಿ. ಅದು ಹೀಗೆ ನೀರು ಜೊತೆ ಹಾಕಿ ಬೇಯಿಸೋದ್ರಿಂದ ಸ್ವಲ್ಪ ಶಾವಿಗೆ ಉಪ್ಪನ್ನು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಅರಿಶಿನವನ್ನು ಹಾಕ್ಬಿಟ್ಟು ಲಿಡ್ ಮುಚ್ಚಿ ನೀರು ಕುದಿಲಿಕ್ಕೆ ಬಿಡೋಣ. ಜಸ್ಟ್ ನೀರು ಕುದ್ರೆ ಸಾಕು, ಬಿಡೋಣ. ಈಗ ಒಂದು ಬಾಣಲಿಗೆ ಒಂದು ಮೂರು ಟೀ ಸ್ಪೂನ್ ಲೆಕ್ಕದಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ದೊಡ್ಡ ಟೀ ಸ್ಪೂನ್ ಲೆಕ್ಕದಲ್ಲಿ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆದಮೇಲೆ ಸಾಸಿವೆ ಸಾಸಿವೆ ಈ ರೀತಿ ಚೆನ್ನಾಗಿ ಸಿಡಿದ ನಂತರ ಈರುಳ್ಳಿಯನ್ನು ಒಂದು ಮೂರು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಜೊತೆ ಹಾಕ್ಕೊಂಡು ಕರಿಬೇವಿನ ಎಲೆಗಳು ಒಂದು ಹತ್ತು ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಿದ ನಂತರ ಚೆನ್ನಾಗಿ ಈರುಳ್ಳಿಯನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದು ಐವತ್ತು ಭಾಗದಷ್ಟು ಫ್ರೈ ಆದರೆ ಸಾಕು ಈರುಳ್ಳಿ ಎಣ್ಣೆಯಲ್ಲಿ ಚೆನ್ನಾಗಿ. ತರಕಾರಿಗಳಿಗೆ ಬಂದರೆ ನೀವು ಯಾವ್ದು ಬೇಕೋ ಹಾಕ್ಕೊಳ್ಬೋದು. ಸ್ವಲ್ಪ ನೀವು ಮೈಲ್ಡಾಗೂ ಮಾಡ್ಕೊಳ್ಬೋದು, ಮಸಾಲೆ ಪದಾರ್ಥಗಳನ್ನು ಕಮ್ಮಿ ಹಾಕಿ. ಹೀಗೆ ಕಾ ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯನ್ನು ಮಧ್ಯಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕ್ಯಾರೆಟು ಹಾಗೆ ಕ್ಯಾಪ್ಸಿಕಮ್ಮು ಒಂದು ಎರಡು ಕ್ಯಾರೆಟು ಕ್ಯಾಪ್ಸಿಕಮ್ಮು, ಸ್ವಲ್ಪ ಬೀನ್ಸನ್ನು ಹಾಕ್ಕೊಂಡಿದ್ದೀನಿ. ಹಸಿ ಬಟಾಣಿ ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಇದು ಎಲ್ಲದನ್ನು ಹಾಕ್ಕೊಂಡು ಸ್ಟವನ್ನು ಒಂದು ಮಧ್ಯ ಉರಿಯಲ್ಲಿಟ್ಕೊಂಡು ಈ ರೀತಿ ತಿರುಗಿಸ್ಕೊಡೋಣ. ಆ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಲಿ ತರಕಾರಿ ಮತ್ತು ಈರುಳ್ಳಿ ಮೊದಲೇ ಸ್ವಲ್ಪ ಫ್ರೈ ಆಗಿದೆ, ತರಕಾರಿಗಳೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನಾನು ಜಾಸ್ತಿ ಮಸಾಲೆ ಪದಾರ್ಥ ಹಾಕ್ದೇನೆ ಮೈಲ್ಡಾಗಿ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ದೊಡ್ಡವ್ರಿಗೂ ಸಹ ತುಂಬ ರುಚಿಯಾಗಿರುತ್ತೆ ಈ ಬ್ರೇಕ್ಫಾಸ್ಟು. ಒಂದು ಸಲ ನೀವು ಈ ವಿಧಾನದಲ್ಲಿ ಟ್ರೈ ಮಾಡಿ. ಸ್ವಲ್ಪನೇ ಸ್ವಲ್ಪ ಉಪ್ಪು, ಆ ತರಕಾರಿಗೆ ಹೊಂದ್ಕೊಳ್ಳೋ ಅಷ್ಟು ಉಪ್ಪು, ಸ್ವಲ್ಪ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನು ಚಿಕ್ಕ ಸ್ಪೂನಲ್ಲಿ ಗರಂ ಮಸಾಲೆ, ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಬೋದು. ಗರಂ ಮಸಾಲೆ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೋಸ್ಕರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡೇ ನಾವು ತರಕಾರಿಗಳನ್ನು ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಲಿಡ್ ಮುಚ್ಚಿ ಒಂದು ಐದು ನಿಮಿಷ ಬಿಟ್ಬಿಡೋಣ. ನೀರೇನೂ ಸೇರಿಸೋದು ಬೇಡ, ಆ ತರಕಾರಿಯಲ್ಲಿರೋಂತಹ ನೀರಿನ ಅಂಶದಲ್ಲೇ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಈಗ ನೀರು ಕುದಿಲಿಕ್ಕಿಟ್ಟಿದ್ರಲ್ವ, ಆ ನೀರನ್ನು ಸ್ಟವ್ವಿಂದ ಕೆಳಗೆ ಇಳಿಸ್ಕೊಂಡು ನೋಡಿ ಈ ರೀತಿ ಚೆನ್ನಾಗಿ ಕುದ್ದಿರಬೇಕು. ನಾನು ರೋಸ್ಟೆಡ್ ಶಾವಿಗೆ ತೊಗೊಳೋದ್ರಿಂದ ರೋಸ್ಟ್ ಏನೂ ಮಾಡಲಿಲ್ಲ ಶಾವಿಗೆನ.
ಒಂದೊಂದು ಶಾವಿಗೆ ರೋಸ್ಟ್ ಆಗಿರಲ್ಲ. ಮಾಮೂಲಿ ನಾವು ಉಪ್ಪಿಟ್ಟಿಗೆ ರವೆಯನ್ನು ಹುರ್ದ್ಕೊಳ್ತೀವಲ್ಲ, ಆ ರೀತಿ ಹುರ್ದ್ಕೊಳ್ಳಿ. ನಾನು ಡೈರೆಕ್ಟ್ ಹಾಗೆ ಬಿಸಿ ನೀರೆಲ್ಲ ಹಾಕ್ಬಿಟ್ಟು ಒಂದು ಸ್ಪೂನಿಂದ ಮಿಕ್ಸ್ ಮಾಡಿ ಲಿಡ್ ಮುಚ್ಚಿ ಒಂದು ಎರಡು ಸೆಕೆಂಡ್ ಬಿಡೋಣ. ಅಷ್ಟೊತ್ತಿಗೆ ತರಕಾರಿನೂ ಸಹ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಪರ್ಫೆಕ್ಟಾಗಿ ಬೆಂದಿದೆ. ಜಾಸ್ತಿನೂ ಬೇಯಬಾರ್ದು, ಕಮ್ಮಿನೂ ಇರಬಾರ್ದು. ಮೀಡಿಯಮ್ಮಾಗಿ ತರಕಾರಿ ಬೇಯಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದು ಸಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ತರಕಾರಿ ಒಂದು ಹದವಾಗಿ ಈ ರೀತಿ ಬೇಯಿಸ್ಕೊಳ್ಬೇಕು. ಈಗ ಲಿಡ್ಡನ್ನು ಮುಚ್ಚೋಣ. ಸ್ವಲ್ಪ ಬಿಸಿಯಲ್ಲೇ ಕುಮ್ಮಲ್ಕೊಳ್ಳುತ್ತೆ ತರಕಾರಿ. ಈಗ ನೋಡಿ, ಅನಿಲ್ ಶಾವಿಗೆ ಎಷ್ಟು ಉದುರುದ್ರಾಗಿದೆ ನೋಡಿ. ಬಿಸಿ ನೀರಲ್ಲಿ ಹಾಕಿ ಬಿಟ್ಬಿಟ್ರೆ ಸ್ವಲ್ಪ ಬೇಕಂದರೆ ನೀವು ಎರಡು ಡ್ರಾಪ್ ಎಣ್ಣೆನೂ ಹಾಕ್ಕೊಳ್ಳಿ ಬಿಸಿ ನೀರಿಗೆ. ಈಗ ನಾನು ಒಂದು ಸೋತ್ಸೋ ಬಟ್ಲಲ್ಲಿ ಹಾಕಿ ಶಾವಿಗೆಯನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ನೀರೆಲ್ಲ ಚೆನ್ನಾಗಿ ಸೋರಬೇಕು, ಒಂದು ಎರಡು ಸೆಕೆಂಡು ಹಾಗೆ ಬಿಡೋಣ. ನೀರೆಲ್ಲ ಸೋರಿದಾದಮೇಲೆ ನೋಡಿ ಈ ರೀತಿ ಉದುರುದ್ರಾಗಿ ಇರುತ್ತೆ ಶಾವಿಗೆ. ಈಗ ಇದನ್ನು ತರಕಾರಿ ಜೊತೆ ಹಾಕಿ ಮಿಕ್ಸ್ ಮಾಡಿಕೊಟ್ರೆ ರೆಡಿ ಆಗುತ್ತೆ ನಮಗೆ ಶಾವಿಗೆ ಬಾತು. ತುಂಬ ರುಚಿಯಾಗಿರುತ್ತೆ. ಹಾಗೆಯೇ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನೀರು ಸೋರಿರೋಂಥ ಶಾವಿಗೆಯನ್ನು ಹಾಕಿ ತರಕಾರಿ ಜೊತೆ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಕೊಡೋವಾಗ ಸ್ವಲ್ಪ ನೋಡಿ ಈ ರೀತಿ ಸ್ಪೂನಲ್ಲಿ, ಎರಡು ಸ್ಪೂನಲ್ಲೂ ಕೈಯಲ್ಲಿ ಹಿಡ್ಕೊಂಡು ಸ್ಮೂತಾಗಿ ಈ ರೀತಿ ಮಿಕ್ಸ್ ಮಾಡಿಕೊಡಿ. ಜಾಸ್ತಿ ಬಿಸಿ ಇದ್ರೂ ಎಲ್ಲ ನುಣ್ಣಗಾಗ್ಬಿಡುತ್ತೆ. ಮೊದಲೇ ಸ್ವಲ್ಪ ಬಿಸಿ ಕಮ್ಮಿ ಆಗಿತ್ತು. ಈಗ ನಾವು ಮಿಕ್ಸ್ ಮಾಡಬೇಕಾದ್ರೂ ಸ್ವಲ್ಪ ನೋಡಿ ಈ ರೀತಿ ಸ್ಮೂತಾಗಿ ಮಿಕ್ಸ್ ಮಾಡಿಕೊಟ್ರೆ ಶಾವಿಗೆ ಬಾತ್ ರೆಡಿಯಾಗುತ್ತೆ. ಇದ್ರ ಜೊತೆ ನಿಮಗೆ ಇಷ್ಟ ಇರೋರು ಚಟ್ನಿ ಜೊತೆಯಲ್ಲೂ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಸೊ ನಾನು ಚಟ್ನಿ ಮಾಡಲಿಲ್ಲ, ಹಾಗೆ ಸಪ್ರೇಟಾಗಿ ಶಾವಿಗೆ ಬಾತನ್ನೇ ತಿಂತೀವಿ ನಮ್ಮ ಮನೆಯಲ್ಲಿ. ನಿಮ್ಗೆ ಇಷ್ಟ ಇರೋರು ಚಟ್ನಿನೂ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಉದುರುದ್ರಾಗಿ ಎಷ್ಟು ಚೆನ್ನಾಗಾಗಿದೆ. ಇಷ್ಟೆಲ್ಲ ಪ್ರೋಸೆಸ್ ಮಾಡಬೇಕಾದ್ರೂ ನೀವು ಸ್ವಲ್ಪ ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ. ಸೊ ನೋಡಿ, ಬಿಸಿಯಾಗಿರೋಂತಹ ಶಾವಿಗೆ ಬಾತು ರೆಡಿಯಾಗಿದೆ. ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ಬಾಕ್ಸ್ಗಳಿಗೂ ಸಹ ತೊಗೊಂಡೋದ್ರೆ ಸಂಜೆವರೆಗೂ ಇಟ್ಟರೂ ಸಹ ಶಾವಿಗೆ ಬಾತು ಏನೂ ಆಗೋದಿಲ್ಲ, ಮೆತ್ತಗೂ ಆಗೋದಿಲ್ಲ, ಹಾಗೆ ಉದುರುದ್ರಾಗೂ ಇರುತ್ತೆ. ಈ ಮೆಥಡಲ್ಲಿ ನೀವು ಮಾಡ್ಕೊಳ್ಳಿ. ಸೊ ಈಗ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇನ್ನೊಂದು ಸಾರಿ ಮಿಕ್ಸ್ ಮಾಡಿಕೊಟ್ರೆ ಆಯಿತು. ನಾನು ಈಗ ಪ್ಲೇಟ್ಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಚಟ್ನಿ ಜೊತೆ ತಿನ್ಬೋದು, ಇಲ್ಲ ಕೆಲವರು ಮಕ್ಕಳು ಸಾಸ್ ಇಷ್ಟಪಡ್ತಾರೆ, ಸಾಸ್ ಜೊತೆನೂ ಕೊಡ್ಬೋದು. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.